ನೋಡಿ, ಇಂಟರ್ನೆಟ್ ಜಗತ್ತಿಗೆ ಒಬ್ಬನೇ ರಾಜ, ಅದು ಗೂಗಲ್. ಗೂಗಲ್ ಮಾಡು ಅನ್ನೋದು ಈಗ ಬರೀ ಒಂದು ಮಾತಲ್ಲ, ಅದು ನಮ್ಮ ದೈನಂದಿನ ಜೀವನದ ಒಂದು ಭಾಗವೇ ಆಗ್ಬಿಟ್ಟಿದೆ. ಆದರೆ ದಶಕಗಳಿಂದ ಅಲುಗಾಡದ ಈ ಸಾಮ್ರಾಜ್ಯದ ಕೋಟೆಯಲ್ಲಿ ಈಗ ಎಲ್ಲೋ ಒಂದು ಬಿರುಕು ಕಾಣಿಸ್ತಾ ಇದೆ. ಒಂದು ಹೊಸ, ತುಂಬನೇ ಶಕ್ತಿಶಾಲಿ ಸವಾಲು ಎದುರಾಗಿದೆ.
ಇತ್ತೀಚೆಗೆ ಟೆಕ್ ಜಗತ್ತಲ್ಲೇ ಒಂದು ದೊಡ್ಡ ಭೂಕಂಪ ಆಯಿತು. ಗೂಗಲ್ನ ಪೇರೆಂಟ್ ಕಂಪನಿ ಆಲ್ಫಾಬೆಟ್ ಒಂದೇ ಒಂದು ದಿನದಲ್ಲಿ, ಯೋಚನೆ ಮಾಡಿ, ಬರೋಬ್ಬರಿ ನೂರ ಐವತ್ತು ಬಿಲಿಯನ್ ಡಾಲರ್, ಅಂದ್ರೆ ನಮ್ಮ ಲೆಕ್ಕದಲ್ಲಿ ಸುಮಾರು ಹದಿಮೂರು ಲಕ್ಷ ಕೋಟಿ ರೂಪಾಯಿಗಳಷ್ಟು ಮಾರುಕಟ್ಟೆ ಮೌಲ್ಯವನ್ನ ಕಳ್ಕೊಡ್ತು. ಇದು ಹೂಡಿಕೆದಾರರಲ್ಲಿ ಸೃಷ್ಟಿಸಿದ ತಲ್ಲಣ ಅಂತಿಂಥದ್ದಲ್ಲ.
ಹಾಗಾದ್ರೆ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ದೊಡ್ಡ ನಷ್ಟ ಆಗೋಕೆ ಕಾರಣವಾದ್ರೂ ಏನೋ? ಕಾರಣ ಚಾಟ್ ಜಿಪಿಟಿಯನ್ನು ಮಾಡಿದ್ರಲ್ಲ, ಅದೇ ಓಪನ್ ಎಐಯಿಂದ ಬಂದಿರೋ ಒಂದು ಹೊಸ ಸ್ಪರ್ಧಿ. ಹಾಗಾದ್ರೆ ಗೂಗಲ್ ಸಾಮ್ರಾಜ್ಯಕ್ಕೆ ನಿಜವಾಗ್ಲೂ ಕಂಟಕ ಶುರುವಾಯ್ತಾ? ಈ ವಿಶ್ಲೇಷಣೆಯಲ್ಲಿ ಇದನ್ನೇ ನೋಡೋಣ.
ಅಷ್ಟಕ್ಕೂ ಗೂಗಲ್ಗೆ ಇಷ್ಟು ದೊಡ್ಡ ಹೊಡೆತ ಕೊಟ್ಟಿದ್ದು ಒಂದೇ ಒಂದು ಸುದ್ದಿ. ಸಿಜೆಟಿಪಿಯನ್ನು ಮಾಡಿದವರು ಅಟ್ಲಾಸ್ ಅಂತ ಒಂದು ಹೊಸ ಎಐ ಬ್ರೌಸರ್ ತರ್ತಿವೆ ಅಂದಿದ್ದೇ ತಡ, ಆಲ್ಫಾಬೆಟ್ನ ಷೇರುಗಳು ಪಕ್ಕಾ ಅಂತ ಐದು ಪರ್ಸೆಂಟ್ ಕೆಳಗೆ ಬಿದ್ದುಬಿಡ್ತು. ಇದು ಗೂಗಲ್ನ ಭವಿಷ್ಯದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ.
ಹಾಗಾದ್ರೆ ಏನಿದು ಅಟ್ಲಾಸ್? ಒಂದು ಹೊಸ ಬ್ರೌಸರ್ ಗೂಗಲ್ನಂತಹ ದೈತ್ಯನನ್ನೇ ಅಲುಗಾಡಿಸುವಷ್ಟು ಶಕ್ತಿಶಾಲಿನಾ? ಏನಿದೆ ಇದರಲ್ಲಿ ಅಂತಹ ವಿಶೇಷ? ಬನ್ನಿ, ಸ್ವಲ್ಪ ಆಳವಾಗಿ ನೋಡೋಣ. ಸರಳವಾಗಿ ಹೇಳೋದಾದರೆ, ಅಟ್ಲಾಸ್ ಅಂದ್ರೆ ಓಪನ್ ಎಐ ಕಂಪನಿಯ ಒಂದು ಎಐ ಚಾಲಿತ ಬ್ರೌಸರ್. ಅಂದ್ರೆ ಇದರ ಮೂಲ ಉದ್ದೇಶವೇ ಕೃತಕ ಬುದ್ಧಿಮತ್ತೆ, ಅಂದ್ರೆ ಎಐ ಅನ್ನ ಬ್ರೌಸಿಂಗ್ ಅನುಭವದ ಜೊತೆ ಬೆರೆಸ್ಬಿಡೋದು.
ಅಟ್ಲಾಸ್ನ ಅಸ್ಲಿ ಪವರ್ ಇರೋದೇ ಅದರ ಮೂರು ಮುಖ್ಯ ಫೀಚರ್ಗಳಲ್ಲಿ. ಇವು ಬೇರೆ ಯಾವುದೇ ಸಾಮಾನ್ಯ ಬ್ರೌಸರ್ನಲ್ಲಿಲ್ಲ. ಯಾವುವು ಅವು ಅಂತ ಒಂದೊಂದಾಗಿ ನೋಡೋಣ ಬನ್ನಿ.
ಮೊದಲನೇದು ಎಐ ಪವರ್ಡ್ ಬ್ರೌಸಿಂಗ್. ಇದನ್ನ ಹೀಗೆ ಕಲ್ಪನೆ ಮಾಡ್ಕೊಳ್ಳಿ. ಏನೋ ಒಂದು ಕಷ್ಟದ ವಿಷಯದ ಬಗ್ಗೆ ಓದ್ತಾ ಇದ್ದೀರಾ ಅನ್ಕೊಳ್ಳಿ. ಅದರ ಸಾರಾಂಶ ಬೇಕು ಅಂದ್ರೆ ಅಥವಾ ಯಾವುದಾದ್ರೂ ಪದದ ಅರ್ಥ ಬೇಕು ಅಂದ್ರೆ ಬೇರೆ ಟ್ಯಾಬ್ ಓಪನ್ ಮಾಡೋ ಅವಶ್ಯಕತೆನೇ ಇಲ್ಲ. ಬ್ರೌಸರ್ನ ಪಕ್ಕದಲ್ಲೇ ಚಾಟ್ ಜಿಪಿಟಿ ಕೂತು ನಿಮ್ಗಾಗಿ ಆ ಕೆಲಸ ಮಾಡ್ಬಿಡುತ್ತೆ. ಇದರಿಂದ ಸಮಯ ಎಷ್ಟು ಉಳಿಯುತ್ತೆ ಅಲ್ವಾ?
ಎರಡನೇ ಫೀಚರ್ ಏಜೆಂಟಿಕ್ ಮೋಡ್. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು. ಇಲ್ಲಿ ಎಐ ಕೇವಲ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋ ಒಂದು ಟೂಲ್ ಅಲ್ಲ, ಬದಲಾಗಿ ನಿಮಗೋಸ್ಕರ ಕೆಲಸ ಮಾಡೋ ಒಬ್ಬ ಏಜೆಂಟ್ ಇದ್ದ ಹಾಗೆ. ಉದಾಹರಣೆಗೆ, ಒಂದು ಟ್ರಿಪ್ ಪ್ಲಾನ್ ಮಾಡು ಅಂದ್ರೆ ಸಾಕು, ತಾನಾಗಿಯೇ ಒಳ್ಳೆ ಫ್ಲೈಟ್ಸ್ ಹುಡುಕಿ, ಹೋಟೆಲ್ ಬುಕ್ ಮಾಡಿ, ಇಡೀ ಪ್ಲಾನನ್ನೇ ರೆಡಿ ಮಾಡ್ಕೊಡುತ್ತೆ.
ಮೂರನೇದು ಬ್ರೌಸರ್ ಮೆಮೊರಿ. ಅಂದ್ರೆ ಈ ಬ್ರೌಸರ್ ನೀವು ಹಿಂದೆ ಏನೇನು ಸರ್ಚ್ ಮಾಡಿದಿರಿ, ಯಾವೆಲ್ಲ ಸೈಟ್ಗಳಿಗೆ ಹೋಗಿದ್ದೀರಿ ಅನ್ನೋದನ್ನ ನೆನಪಿಟ್ಕೊಳ್ಳುತ್ತೆ. ಇದರಿಂದ ಯಾವುದಾದ್ರೂ ವಿಷಯದ ಬಗ್ಗೆ ರಿಸರ್ಚ್ ಮಾಡುವಾಗ ಎಲ್ಲೂ ಕನೆಕ್ಷನ್ ತಪ್ಪು ಹೋಗಲ್ಲ.
ಇದೇ ನೋಡಿ ಇವೆರಡಕ್ಕೂ ಇರೋ ಅತಿ ದೊಡ್ಡ ವ್ಯತ್ಯಾಸ. ಬೇರೆ ಬ್ರೌಸರ್ಗಳು, ಅಂದ್ರೆ ಕ್ರೋಮ್ ಇರ್ಬೋದು, ಅವುಗಳಲ್ಲಿ ಎಐ ಅನ್ನೋದು ಒಂದು ಹೆಚ್ಚುವರಿ ಸೌಲಭ್ಯ, ಒಂದು ಆಡ್ ಆನ್ ಅಷ್ಟೇ. ಆದರೆ ಅಟ್ಲಾಸಲ್ಲಿ ಎಐ ಅನ್ನೋದು ಅದರ ಒಂದು ಭಾಗ ಅಲ್ಲ, ಅದೇ ಅದರ ಹೃದಯ, ಅದರ ಅಡಿಪಾಯ.
ಸರಿ, ಅಟ್ಲಾಸ್ನ ಪವರ್ ಏನು ಅಂತ ನೋಡಿದ್ವಿ. ಆದರೆ ಅದು ಎದುರಿಸ್ತಾ ಇರೋದು ಸಾಮಾನ್ಯ ಸ್ಪರ್ಧಿಯನ್ನಲ್ಲ, ಒಂದು ದೈತ್ಯನನ್ನ. ಹಾಗಾದ್ರೆ ಗೂಗಲ್ ಸಾಮ್ರಾಜ್ಯ ನಿಜಕ್ಕೂ ಎಷ್ಟು ದೊಡ್ಡದು? ಅದನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈ ಸವಾಲು ಎಂಥದ್ದು ಅಂತ ಗೊತ್ತಾಗತ್ತೆ.
ಒಮ್ಮೆ ಬ್ರೌಸರ್ ಮಾರುಕಟ್ಟೆ ಕಡೆ ನೋಡಿದ್ರೆ ಸಾಕು, ಗೂಗಲ್ನ ಹಿಡಿತ ಎಂಥದ್ದು ಅಂತ ಗೊತ್ತಾಗುತ್ತೆ. ಜಗತ್ತಿನಲ್ಲಿ ಇಂಟರ್ನೆಟ್ ಬಳಸೋ ಪ್ರತಿ ಹತ್ತು ಜನರಲ್ಲಿ ಏಳು ಜನ ಬಳಸೋದು ಕ್ರೋಮನ್ನೇ. ಇದು ಬರೀ ಡಾಮಿನೆನ್ಸ್ ಅಲ್ಲ, ಇದೊಂದು ರೀತಿ ಮೊನೋಪೊಲಿ.
ಸಂಖ್ಯೆಯಲ್ಲೇ ಹೇಳಬೇಕು ಅಂದ್ರೆ ವಿಶ್ವಾದ್ಯಂತ ಸುಮಾರು ಮುನ್ನೂರ ನಲವತ್ತೈದು ಕೋಟಿ ಜನರು ಗೂಗಲ್ ಕ್ರೋಮ್ ಬಳಸ್ತಾರೆ. ಯೋಚ್ನೆ, ಇಷ್ಟು ದೊಡ್ಡ ಯೂಸರ್ ಬೇಸ್ ಇದೆಯಲ್ಲ, ಅದೇ ಗೂಗಲ್ನ ಅತಿ ದೊಡ್ಡ ಶಕ್ತಿ. ಆದರೆ ಗೂಗಲ್ನ ಶಕ್ತಿ ಇರೋದು ಬರೀ ಬ್ರೌಸರಲ್ಲಲ್ಲ, ಅದು ಕಟ್ಟಿರುವ ಒಂದು ಪರಿಸರ ವ್ಯವಸ್ಥೆಯಲ್ಲಿದೆ. ಅಂದರೆ ಜಿಮೇಲ್, ಮ್ಯಾಪ್ಸ್, ಯೂಟ್ಯೂಬ್, ಡ್ರೈವ್ ಇವೆಲ್ಲವೂ ಉಚಿತ. ಇವೆಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿ ಬಳಕೆದಾರರನ್ನು ತನ್ನಲ್ಲೇ ಹಿಡಿದಿಟ್ಟುಕೊಳ್ಳುವ ಒಂದು ಮಾಯಾಜಾಲವನ್ನೇ ಸೃಷ್ಟಿಸ್ಬಿಟ್ಟಿದೆ.
ಹೊಸ ತಂತ್ರಜ್ಞಾನ ಇದೆ ಅನ್ನೋ ಒಂದೇ ಕಾರಣಕ್ಕೆ ಗೆಲ್ಲೋಕ್ ಸಾಧ್ಯನಾ? ಖಂಡಿತ ಇಲ್ಲ. ಗೂಗಲ್ನ ಈ ಸಾಮ್ರಾಜ್ಯವನ್ನ ಅಲುಗಾಡಿಸ್ಬೇಕು ಅಂದ್ರೆ ಅಟ್ಲಾಸ್ ದೊಡ್ಡ ದೊಡ್ಡ ಪರ್ವತಗಳನ್ನೇ ಹತ್ಬೇಕಾಗತ್ತೆ.
ಈ ಹೋಲಿಕೆ ನೋಡಿದ್ರೆ ನಮಗೊಂದು ಸ್ಪಷ್ಟ ಚಿತ್ರಣ ಸಿಗತ್ತೆ. ನೋಡಿ, ಯೂಸರ್ಸ್ ಸಂಖ್ಯೆಯಲ್ಲಿ ಕ್ರೋಮ್ ಎಲ್ಲಿದೆ, ಅಟ್ಲಾಸ್ನ ಮೂಲವಾದ ಚಾಟ್ ಜಿಪಿಟಿ ಎಲ್ಲಿದೆ ಅಂತ. ಗೂಗಲ್ನ ಬಲ ಅದರ ಪರಿಸರ ವ್ಯವಸ್ಥೆ ಆದ್ರೆ ಅಟ್ಲಾಸ್ನ ಬಲ ಅದರ ಅಂತರ್ಗತ ಎಐ. ಅಟ್ಲಾಸ್ ಯಶಸ್ಸು ಕಾಣ್ಬೇಕು ಅಂದ್ರೆ ಅದರ ಮುಂದೆ ಐದು ದೊಡ್ಡ ಸವಾಲುಗಳಿವೆ. ಇವು ಬರೀ ಟೆಕ್ನಿಕಲ್ ಚಾಲೆಂಜ್ಗಳಲ್ಲ, ಆರ್ಥಿಕ ಮತ್ತು ನಮ್ಮೆಲ್ಲರ ಅಭ್ಯಾಸಗಳಿಗೆ ಸಂಬಂಧಪಟ್ಟ ಸವಾಲುಗಳು ಕೂಡ ಹೌದು.
ಮೊದಲನೇ ಮತ್ತು ಅತಿದೊಡ್ಡ ಸವಾಲು ನಮ್ಮೆಲ್ಲರ ಅಭ್ಯಾಸ. ನಾವು ವರ್ಷಗಳಿಂದ ಕ್ರೋಮ್ ಬಳಸ್ತಾ ಇದ್ದೀವಿ. ನಮ್ಮ ಪಾಸ್ವರ್ಡ್ಗಳು, ಬುಕ್ಮಾರ್ಕ್ಗಳು ಎಲ್ಲವೂ ಅಲ್ಲೇ ಸೇವ್ ಆಗಿರುತ್ತೆ. ಈ ಕಂಫರ್ಟ್ ಝೋನಿಂದ ಹೊರಬಂದು ಕೋಟ್ಯಾಂತರ ಜನರನ್ನ ಹೊಸ ಬ್ರೌಸರ್ಗೆ ಬದಲಾಯಿಸುವಂತೆ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ.
ಎರಡನೇ ಮತ್ತು ಮೂರನೇ ಸವಾಲು ಮೂಲಸೌಕರ್ಯ ಮತ್ತು ಹಣಕಾಸು. ಒಂದ್ ಕಡೆ ಇಡೀ ಇಂಟರ್ನೆಟ್ನ ಒಂದು ನಕ್ಷೆಯನ್ನೇ ಗೂಗಲ್ ತಯಾರಿಸಿಟ್ಕೊಂಡಿದೆ. ಅಂತಹ ಒಂದು ದೊಡ್ಡ ವೆಬ್ ಇಂಡೆಕ್ಸ್ ಕಟ್ಟೋಕೆ ಸಾವಿರಾರು ಕೋಟಿ ಹಣ ಮತ್ತು ವರ್ಷಗಳ ಶ್ರಮ ಬೇಕು. ಇನ್ನೊಂದು ಕಡೆ ಇಷ್ಟೆಲ್ಲ ಸೌಲಭ್ಯಗಳನ್ನ ಕೊಟ್ಟು ದುಡ್ಡು ಮಾಡೋದು ಹೇಗೆ? ಒಂದು ಒಳ್ಳೆ ಬಿಸ್ನೆಸ್ ಮಾಡೆಲ್ ಬೇಕೇ ಬೇಕು. ಕೊನೆಯ ಎರಡು ಸವಾಲುಗಳು ಬಹಳ ಮುಖ್ಯ. ಒಂದು, ಗೂಗಲ್ನ ಹಾಗೆ ತನ್ನದೇ ಆದ ಸೇವೆಗಳ ಒಂದು ಪರಿಸರ ವ್ಯವಸ್ಥೆಯನ್ನ ಕಟ್ಟೋದು. ಎರಡು, ಜನರ ನಂಬಿಕೆಯನ್ನ ಗಳಿಸೋದು. ಎಐ ಕೊಡುವ ಉತ್ತರಗಳು ನೂರಕ್ಕೆ ನೂರು ಸರಿಯಾಗಿರಬೇಕು, ನಿಖರವಾಗಿರಬೇಕು. ಈ ನಂಬಿಕೆ ಇಲ್ಲ ಅಂದ್ರೆ ಟೆಕ್ನಾಲಜಿ ಎಷ್ಟೇ ಚೆನ್ನಾಗಿದ್ರೂ ಜನ ಅದನ್ನ ಒಪ್ಕೊಳ್ಳಲ್ಲ.
ಹಾಗಾದ್ರೆ ಮುಂದೇನಾಗಬಹುದಾ? ಈ ಸ್ಪರ್ಧೆಯ ಭವಿಷ್ಯ ಏನು?
ಒಂದು ಕಡೆ ದಶಕಗಳಿಂದ ಬೇರೂರಿ ನಿಂತಿರೋ ಗೂಗಲ್ನ ಸರ್ವವ್ಯಾಪಿ ಪರಿಸರ ವ್ಯವಸ್ಥೆ, ಇನ್ನೊಂದು ಕಡೆ ಅಟ್ಲಾಸ್ನ ಕ್ರಾಂತಿಕಾರಿ ಹೊಸ ಎಐ ತಂತ್ರಜ್ಞಾನ. ಯುದ್ಧದ ರಣರಂಗ ಸಿದ್ಧವಾಗಿದೆ.
ಹಾಗಾದ್ರೆ ನಿಜಕ್ಕೂ ಒಂದು ಹೊಸ ಬ್ರೌಸರ್ ಯುದ್ಧ ಶುರುವಾಗಿದ್ಯಾ? ಈ ಯುದ್ಧದಲ್ಲಿ ಯಾರು ಗೆಲ್ತಾರೋ, ಯಾರು ಸೋಲ್ತಾರೋ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ಒಂದ ಮಾತ್ರ ಸತ್ಯ, ಇದರ ಫಲಿತಾಂಶ ನಾವು ಇಂಟರ್ನೆಟ್ ಬಳಸೋ ರೀತಿಯನ್ನೇ ಶಾಶ್ವತವಾಗಿ ಬದಲಿಸಿಬಿಡ್ಲಿದೆ. ಆ ಬದಲಾವಣೆಯನ್ನ ನೋಡಕ್ಕೆ ನಾವೆಲ್ಲ ಸಿದ್ಧರಾಗಬೇಕಿದೆ.